ಅವನು ಬಂದು ಅವನು ಬಂದು ನನ್ನ ಜೊತೆ ಸ್ಟಾರ್ಟಿಂಗ್ ಶಾದಿ ಡಾಟ್ ಕಾಮಲ್ಲಿ ಫ್ರೆಂಡ್ ಆಗಿ ನಾವಿಬ್ಬರು ಒಟ್ಟಿಗೆ ಮದುವೆ ಆಗೋಣ ಅಂತ ಹೇಳಿ ಕ್ಯಾಲಿಕಟಿಗೆ ಕರ್ಕೊಂಡೋಗಿ ಅಲ್ಲಿ ಲಿಟ್ರಲಿ ನನಗೆ ರೇಪ್ ಮಾಡಿ ಸೋ ಆ್ಯಂಡ್ ಸೋ ಡೇಟಲ್ಲಿ, then later on ನನಗೆ ಕನ್ವಿನ್ಸ್ ಮಾಡಿ ಮದುವೆ ಆಗೋಣ ಅಂತ ಹೇಳಿ ಅವ್ರ ಮನೆಯವ್ರಿಗೆಲ್ಲ ಪರಿಚಯವನ್ನು ಮಾಡಿಸಿ ಡಿಸೆಂಬರಲ್ಲಿ ಮತ್ತೆ ನಾವು ಮೈಸೂರಿಗೆ ಬಂದು ಅಲ್ಲಿ ಪ್ರೆಗ್ನೆಂಟ್ ಆಗಿದ್ದ ಕಾರಣ ಅಬೋರ್ಷನ್ ಮಾಡಿಸಿದ್ದಾನೆ ನನಗೆ.
ಕಲ್ಯಾಣ ಮಂಟಪಕ್ಕೆ ಬಂದು ಯುವತಿ ಗಲಾಟೆ ಮಾಡಿದ ಘಟನೆ ಉಳ್ಳಾಲ ತಾಲೂಕಿನ ಬೀರಿ ಬಳಿ ನಡೆದಿದೆ. ಕೇರಳ ಕೋಝಿಕೋಡ್ ಮೂಲದ ಅಕ್ಷಯ್ ಮದುವೆ ಮಂಗಳೂರು ಮೂಲದ ಯುವತಿ ಜೊತೆ ನಡೆಯುತ್ತಿತ್ತು. ಮದುವೆ ನಡೆಯುತ್ತಿದ್ದ ವೇಳೆ ಮಾಜಿ ಪ್ರೇಯಸಿ ಎಂದು ಹೇಳಿಕೊಂಡು ಬಂದ ಯುವತಿಯೊಬ್ಬಳು ಹೈಡ್ರಾಮಾ ನಡೆಸಿದ್ದಾಳೆ. ಉಳ್ಳಾಲ ಪೊಲೀಸರೊಂದಿಗೆ ಕಲ್ಯಾಣ ಮಂಟಪದ ಬಳಿ ಬಂದ ಯುವತಿ ಗಲಾಟೆ ನಡೆಸಿದ್ದಾಳೆ. ಯುವತಿ ಮೈಸೂರು ಮೂಲದವಳು ಎಂದು ತಿಳಿದುಬಂದಿದೆ. ಒಂದೂವರೆ ವರ್ಷದ ಹಿಂದೆ ಶಾದಿ ಡಾಟ್ ಕಾಮ್ ಮೂಲಕ ನನ್ನೊಂದಿಗೆ ಪರಿಚಯವಾಯಿತು. ವಿವಾಹವಾಗುವುದಾಗಿ ನಂಬಿಸಿ ದೈಹಿಕ ಸಂಪರ್ಕ ಅಕ್ಷಯ್ ನಡೆಸಿದ್ದ ಎಂದು ಯುವತಿ ಆರೋಪಿಸಿದ್ದಾಳೆ. ಕೇರಳ ಪೊಲೀಸ್ ಠಾಣೆಯಲ್ಲಿ ಅತ್ಯಾಚಾರ ದೂರು ದಾಖಲಿಸಿದ್ದರೂ ಪ್ರಯೋಜನವಾಗಿಲ್ಲ. ಡಿಸೆಂಬರ್ ಇಪ್ಪತ್ತಾರಕ್ಕೆ ದೂರಿದ್ದೇನೆ. ಆರೋಪಿ ಅಕ್ಷಯ್ನ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಕೋರ್ಟ್ ವಜಾಗೊಳಿಸಿತ್ತು. ಮಂಗಳೂರು ಮೂಲದ ಯುವತಿ ಜೊತೆ ಅಕ್ಷಯ್ಗೆ ವಿವಾಹ ನಿಶ್ಚಯವಾಗಿರುವ ಕುರಿತು ಮಾಹಿತಿ ದೊರೆತ ಹಿನ್ನೆಲೆಯಲ್ಲಿ ಇಲ್ಲಿಗೆ ಬಂದಿದ್ದೇನೆ ಎಂದು ತಿಳಿಸಿದಳು.
ಅವನು ಬಂದು ಅವನು ಬಂದು ನನ್ನ ಜೊತೆ ಸ್ಟಾರ್ಟಿಂಗ್ ಶಾದಿ ಡಾಟ್ ಕಾಮಲ್ಲಿ ಫ್ರೆಂಡ್ ಆಗಿ ನಾವಿಬ್ಬರು ಒಟ್ಟಿಗೆ ಮದುವೆ ಆಗೋಣ ಅಂತ ಹೇಳಿ ಕ್ಯಾಲಿಕಟಿಗೆ ಕರ್ಕೊಂಡೋಗಿ ಅಲ್ಲಿ ಲಿಟ್ರಲಿ ನನಗೆ ರೇಪ್ ಮಾಡಿ ಸೋ ಆ್ಯಂಡ್ ಸೋ ಡೇಟಲ್ಲಿ, then later on ನನಗೆ ಕನ್ವಿನ್ಸ್ ಮಾಡಿ ಮದುವೆ ಆಗೋಣ ಅಂತ ಹೇಳಿ ಅವ್ರ ಮನೆಯವ್ರಿಗೆಲ್ಲ ಪರಿಚಯವನ್ನು ಮಾಡಿಸಿ ಡಿಸೆಂಬರಲ್ಲಿ ಮತ್ತೆ ನಾವು ಮೈಸೂರಿಗೆ ಬಂದು ಅಲ್ಲಿ ಪ್ರೆಗ್ನೆಂಟ್ ಆಗಿದ್ದ ಕಾರಣ ಅಬೋರ್ಷನ್ ಮಾಡಿಸಿದ್ದಾನೆ ನನಗೆ. ಆ್ಯಂಡ್ ತುಂಬ ದಿನ ನಂಗೆ ಇವನು ಡ್ರಗ್ ಅಡಿಕ್ಟು ಹೌದು. So eight to eight days ತನಕ ನನಗೆ ರೂಮಲ್ಲಿ ಲಾಕ್ ಮಾಡ್ಕೊಂಡು ಟಾರ್ಚರ್ ಕೊಟ್ಟಿದ್ದಾನೆ. ಇದ್ರ ಪ್ರಕರಣವಾಗಿ ನಾನು ಆಲ್ರೆಡಿ ಬೆಂಗಳೂರಲ್ಲೂ ಕೇಸ್ ಕೊಟ್ಟಿದ್ದೀನಿ, ಕೇರಳದಲ್ಲೂ ಕೇಸ್ ಕೊಟ್ಟಿದ್ದೀನಿ. ಕೇರಳದಲ್ಲಂತೂ ಏನೂ ಆ್ಯಕ್ಷನ್ ತಗೋತಾ ಇಲ್ಲ, because ಇವಾಗ ಅವನಿಗೆ ಬೇಲ್ ಡಿಸ್ಮಿಸ್ ಆಗಿದ್ರೂ ಸಹ ಬೇಲ್ನ ಕೊಡ್ ಬೇಲ್ ಡಿಸ್ಮಿಸ್ ಆದಮೇಲೆ ಅವನಿಗೆ ಅರೆಸ್ಟ್ ಮಾಡಬೇಕು. ನಾನು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು Kerala police no one is responding, because ಎಲ್ಲರೂ ದುಡ್ಡು ತಿಂದಿದ್ದಾರೆ. ನಾನೇನು ಹೇಳಿ ಹೇಳೋದಂದ್ರೆ ಇವಾಗ because of being a girl, ಇಲ್ಲಿ ಹುಡುಗಿ ಅಂತ ಹೇಳಿದ ಕಾರಣಕ್ಕೆ ನನಗೆ ಜಸ್ಟಿಸ್ ಅಂತೂ ಸಿಗ್ತಾ ಇಲ್ಲ. ನನಗೆ ಇವನು ಅಕ್ಷಯ್ ಅನ್ನೋನು son of Subhash Vijay Singh, he should get arrested at any cost. ಅದೇ ನಂದು ಮೇನ್ ಅಜೆಂಡಾ. ಆ್ಯಂಡ್ ಇನ್ನೊಂದು ಥಿಂಗ್ ಏನಂದರೆ, ನನ್ನ ಹತ್ರ ಇವನು ತುಂಬ ದುಡ್ಡು ಇಸ್ಕೊಂಡಿದ್ದಾನೆ, ಅರೌಂಡ್ ತರ್ಟಿ ತ್ರೀ ಲ್ಯಾಕ್ ತನಕ ಇಸ್ಕೊಂಡಿದ್ದಾನೆ. ಬಟ್ ನನ್ನ ಹತ್ರ ಅಮೌಂಟ್ ದುಡ್ಡಿರೋದು ಬಂದು around nineteen point nine eight ತನಕ ಇದೆ. ಆ್ಯಂಡ್ ಒನ್ ಒನ್ ಸೆವೆನ್ ಗ್ರಾಮ್ ತನಕ ಚಿನ್ನ ತೊಗೊಂಡಿದ್ದಾನೆ. ಅಕೌಂಟ್ಸ್ ನಂತರ ಅಷ್ಟೇ ಇರೋದು. ಆ ದುಡ್ಡು ರಿಟರ್ನ್ ಮಾಡಿಲ್ಲ. ಲಾಸ್ಟ್ ಮಂತ್ ತನಕ ನಾನು ನಿನ್ನ ಹತ್ರ ವಾಪಸ್ ಬರ್ತೀನಿ, ನಾವಿಬ್ಬರು ಮದುವೆ ಆಗೋಣ ಅಂತ ಹೇಳಿ ಈಗ ಸಡನ್ನಾಗಿ ಮದುವೆ ಫಿಕ್ಸ್ ಮಾಡ್ಕೊಂಡು ಮದುವೆ ಮಾಡ್ತಿದ್ದಾನೆ. ನಾ ಹುಡುಗಿ ಹತ್ರ ಮಾತಾಡೋಕ್ಕಂತೂ ಆಗಲಿಲ್ಲ, ಹೇಳೋಕ್ಕೆ ಟ್ರೈ ಮಾಡಿದೆ ಬಟ್ ಆಗಲಿಲ್ಲ. ಅವರಿಬ್ಬರು ಮದುವೆ ಆದ್ರೆ ಬಿಡ್ತಾರ, ಅದು ನನಗೆ ಬೇಡ. ನಂಗೆ ಇವನು ಅರೆಸ್ಟ್ ಆಗಬೇಕು, ಇವನಿಗೆ ಜೈಲು ಶಿಕ್ಷೆ ಆಗಬೇಕು. ಬಟ್ ಒಬ್ಬರು ಸಹ ರೆಸ್ಪಾಂಡ್ ಮಾಡ್ತಾ ಇಲ್ಲ ಕೇರಳದಲ್ಲಿ.